ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Keerthi Chethan ln Kannada. ನಾನು ಕೀರ್ತಿ ಚೇತನ್. ಇವತ್ತಿನ ವಿಡಿಯೋ ತುಂಬ ಒಳ್ಳೆ ಟಾಪಿಕ್ ಇರೋಂಥದ್ದು. ಸೇವಂತಿಗೆ ಗಿಡದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೇವಂತಿಗೆ ಗಿಡವನ್ನು ಹೇಗೆ ಕಟ್ಟಿಂಗ್ಸಿಂದ ಬೆಳೆಸಬೇಕು, ಜೊತೆಗೆ ಅದಕ್ಕೆ ಯಾವ ರೀತಿ ಗೊಬ್ಬರವನ್ನು ಕೊಡಬೇಕು, ಹೇಗೆ ಕೇರ್ ಮಾಡಬೇಕು, ಒಂದು ಎಲೆಯಿಂದ ಸಮೇತ ಸೇವಂತಿಗೆ ಗಿಡವನ್ನು ತುಂಬ ಈಸಿಯಾಗಿ ಬೆಳೆಸಬಹುದು, ಹೇಗೆ ಬೆಳೆಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ನೋಡ್ತಾ ಇದ್ದೀರಾ ನನ್ನ ಪಾಟಲ್ಲಿ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಎಷ್ಟೆಷ್ಟು ಮೊಗ್ಗಾಗಿದೆ, ಎಷ್ಟೊಂದು ಹೂವು ಆಗ್ತಾ ಇದೆ ಅಂತ ಹೇಳಿ. ಮಳೆಗಾಲದಲ್ಲಿ ಸೇವಂತಿಗೆ ಗಿಡಗಳನ್ನು ಜೋಪಾನ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ನನ್ನ ಪಾಟಲ್ಲಿ ಹೂಗಳಿಂದ ನಳನಳಿಸ್ತಾ ಇದೆ ಗಿಡಗಳು. ನಾನು ಇದಕ್ಕೆ ಯಾವ ರೀತಿ ಕೇರ್ ಮಾಡ್ತಾ ಇದ್ದೀನಿ, ಯಾವ ಸೀಕ್ರೆಟನ್ನು ಇದನ್ನು ಇದಕ್ಕೆ ಬಳಸ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾನು ನೆಕ್ಸ್ಟ್ ಕೆಲವು ಮುಂಬರುವ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಸೇವಂತಿಗೆ ಗಿಡಗಳ ಬಗ್ಗೆ ಸಂಪೂರ್ಣವಾದ ಕೇರ್ ಬಗ್ಗೆ ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಚಾನೆಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ವೆಜಿಟೇಬಲ್ Garden ಮತ್ತು ಫ್ಲವರ್ Garden ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ಗಳು ನನ್ನ ಚಾನೆಲಲ್ಲಿದೆ. ಅದಕ್ಕೋಸ್ಕರ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಇವಾಗ ಯೂಟ್ಯೂಬ್ನವರು ಹೊಸದೊಂದು ಆಪ್ಷನ್ನ ಬಿಟ್ಟಿದ್ದಾರೆ. ಏನಂದರೆ ಕಮೆಂಟ್ ಆದ ನಂತರ ಹೈಪ್ ಅಂತ ನಿಮಗೊಂದು ಬರುತ್ತೆ. ಅಂದರೆ ನೀವು ಈ ವಿಡಿಯೋವನ್ನು ಬೇರೆಯವ್ರಿಗೆ ಪ್ರಮೋಟ್ ಮಾಡೋದಕ್ಕೆ ಬಯಸ್ತೀರಾ ಅಂತ ಹೇಳಿ. ದಯವಿಟ್ಟು ಈ ವಿಡಿಯೋನ ನಾಲ್ಕು ಜನಕ್ಕೆ ತಲುಪಿಸ್ಬೇಕು ಅಂತಂದರೆ ಹೈಪ್ ಮಾಡಿ. ಯಾಕಂದರೆ ಈ ಹಸಿರನ್ನು ಬೆಳೆಸೋದೇ ಕಮ್ಮಿಯಾಗಿದೆ, ಅದರ ಮಧ್ಯದಲ್ಲಿ ಒಂದು ನಾಲ್ಕು ಜನ ಗಿಡಗಳನ್ನು ಖುಷಿಯಿಂದ ಬೆಳೆಸಲಿ ಅಲ್ವಾ. ಅವರಿಗೆ ಈ ವಿಡಿಯೋ ಶೇರ್ ಆಗಬೇಕು ಅಂತಂದರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಹತ್ರ ಪಕ್ಕದಲ್ಲಿ ಬರುವಂತಹ ಹೈಪ್ ಆಪ್ಷನ್ನ ಕ್ಲಿಕ್ ಮಾಡಿ ಹೈಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you. Next ಸೇವಂತಿಗೆ ಗಿಡದಲ್ಲಿ ನೋಡಿ, ಇದೆಲ್ಲ ನಾನು ಕಟ್ಟಿಂಗ್ಸಿಂದ ಬೆಳೆದಿರುವಂತಹ ಸೇವಂತಿಗೆ ಗಿಡಗಳು. ಸೊ ಕಟ್ಟಿಂಗ್ಸಿಂದ ಸೇವಂತಿಗೆ ಗಿಡವನ್ನು ಹೇಗೆ ಬೆಳೆಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೇವಂತಿಗೆ ಗಿಡವನ್ನು ಒಂದು ಎಲೆಯಿಂದ ಸಹ ಪ್ರಾಪಗೇಷನ್ ಮಾಡ್ಬೋದು. ನೋಡಿ, ನಾನು ಅಲ್ಲೊಂದು ಎಲೆನ ನೆಟ್ಟಿದ್ದೀನಿ. ನಾನು ಎಲೆಯಿಂದ ಸಮೇತ ಸೇವಂತಿಗೆ ಗಿಡವನ್ನು ಮಾಡ್ಕೊಂಡಿದ್ದೀನಿ. ಸೊ ನೀವು ವೆಕೇಷನ್ಸ್ ಇದ್ದಾಗ ಫ್ರೆಂಡ್ಸ್ ಮನೆಗೆ ಹೋದಾಗ ಒಂದು ಸಣ್ಣ ಕಟ್ಟಿಂಗನ್ನು ತಗೊಬನ್ನಿ. ನಾರ್ಮಲಾಗಿ ನಾವು ಬೇರೆ ಗಿಡಗಳ ಕಟ್ಟಿಂಗ್ಸನ್ನು ಬೆಳೆಸುವಾಗ ಒಂದು ಪೆನ್ಸಿಲ್ ಗಾತ್ರದಷ್ಟಾದ್ರೂ ದೊಡ್ಡ ಇರಬೇಕು ಅಂತ ಹೇಳ್ತೀವಿ. ಆದರೆ ಸೇವಂತಿಗೆ ಗಿಡದಲ್ಲಿ ಅದು ಅಪ್ಲೈ ಆಗೋದೇ ಇಲ್ಲ. ಒಂದು ಎಲೆಯಿಂದ ಸಮೇತ ಸೇವಂತಿಗೆ ಗಿಡವನ್ನು ಬೆಳೆಸಬಹುದು. ಚೆನ್ನಾಗಿ ಬೆಳೆದಿರುವ ಎಲೆ ಇದ್ದರೆ ಅದರಿಂದ ಸಮೇತ ಬೇರು ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಮನೆಗೆ ಹೋಗಿದ್ದಾಗ ಒಂದು ಚಿಕ್ಕ ಕಟ್ಟಿಂಗ್ ಆದ್ರೂ ತೊಗೊಂಬನ್ನಿ.
ಅದರಿಂದ ಸಹ ತುಂಬ ಈಸಿಯಾಗಿ ಗಿಡವನ್ನು ಬೆಳೆಸಬಹುದು. ನೋಡಿ, ಇದು ಒಂದು ತೊಟ್ಟಿನಲ್ಲಿ ಒಂದು ಸೈಡಲ್ಲಿ ಇರುವಂತಹ ಗಿಡ ಎಷ್ಟೊಂದು ಮೊಗ್ಗಾಗಿದೆ. ಈ ರೀತಿ ಮೊಗ್ಗಾಗುವಾಗ ನಾನು ಮೊಗ್ಗಾಗಬೇಕು ಅಂತ ಅಂದರೆ ನಾನು ಹೇಗೆ ಕೇರ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಕಟಿಂಗ್ಸನ್ನು ಯಾವ ರೀತಿ ತಗೊಳ್ಬೇಕು, ಯಾವ ರೀತಿ ಕಟಿಂಗ್ ತಗೊಂಡ್ರೆ ಹೆಚ್ಚು ನಮಗೆ ಬೇರು ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ಗಿಡ ನರ್ಸರಿಯಿಂದ ತಂದಿದ್ದಾಗಿರಲಿ ಅಥವಾ ನಾಟಿ ಸೇವಂತಿಗೆ ಗಿಡವಾಗಿರಲಿ, ಫಸ್ಟು ಗಿಡ ಹೆಲ್ದಿಯಾಗಿರಬೇಕು. ಆಗ ಹೆಲ್ದಿಯಾಗಿರುವಂತಹ ಇನ್ನೊಂದು ಪ್ಲ್ಯಾಂಟನ್ನು ನಾವು ರೆಡಿ ಮಾಡ್ಕೊಳ್ಳೋದಕ್ಕೆ ಚಾನ್ಸ್ ಇರುತ್ತೆ. ಆಮೇಲೆ ಫ ಅದಾದ ನಂತರ ನೆಕ್ಸ್ಟು ಸಿಸರ್ ಆಗಲಿ ಅಥವಾ ಈ ಥರ ಯಾವುದೇ ಪ್ರೂನಿಂಗ್ ಟೂಲ್ಸ್ ಆಗಲಿ ಅದನ್ನು ಒಂದು ಡೆಟಾಲ್ ಅಥವಾ ಒಂದು ನೀರಲ್ಲಾದ್ರೂ ನೀಟಾಗಿ ವಾಶ್ ಮಾಡಿಟ್ಕೊಳ್ಳಿ. ಯಾಕಂತಂದರೆ ಕೆಲವೊಂದೊಂದು ಸರ್ತಿ ಪೆಸ್ಟ್ ಅಟ್ಯಾಕ್ ಆಗಿರುವಂತಹ ಗಿಡಗಳನ್ನು ಕಟ್ ಮಾಡಿರ್ತೀವಿ, ಅದರಿಂದ ಮೇಯ್ನ್ ಗಿಡಗಳಿಗೂ ಕೂಡ ಪೆಸ್ಟ್ ಅಟ್ಯಾಕ್ ಆಗೋದು ಅಥವಾ ಇನ್ನೇನೋ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ವಾಶ್ ಮಾಡ್ಕೊಂಡಿರಿ. ಆಮೇಲೆ ನೋಡಿ, ಈ ಥರ ರೂಟ್ಸ್ ಬಂದಿರುತ್ತೆ, ಏರ್ ರೂಟ್ಸ್ ಬಂದಿರುತ್ತೆ. ಹೀಗಿರುವಂತಹ ಗಿಡಗಳಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅದರಲ್ಲಿ ಪ್ರಾಪಗೇಷನ್ ಈಸಿಯಾಗಿ ಮಾಡ್ಕೊಳ್ಬಹುದು. ಅದು ಬಂದಿಲ್ಲ ಅಂತಂದ್ರೂ ಮಾಡಬಹುದು. ಬಟ್ ಹೀಗಿತ್ತು ಅಂತ ಅಂದರೆ ನರ್ಸರೀಲಿ ನೀವೇನಾದರೂ ಗಿಡ ತಗೊಳ್ತಾ ಇದ್ದರೆ ಈ ರೀತಿ ಏರ್ ಅಲ್ಲಿ ರೂಟ್ಸ್ ಬಂದಿದೆಯಾ ನೋಡ್ಕೊಳ್ಳಿ. ಹಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಆ ಗಿಡ ಸಕ್ಸಸ್ ಆಗುತ್ತೆ. ಓಕೆನಾ? ನೆಕ್ಸ್ಟು ನಾನು ಅದರ ಬುಡದಲ್ಲೇ ಇದ್ದಿದ್ದೊಂದು ಚಿಕ್ಕ ಗಿಡವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದರಿಂದನೇ ಇವಾಗ ಪ್ರಾಪಗೇಷನ್ ಮಾಡ್ತೀನಿ. ನಿಮಗೆ ಪ್ರಾಪಗೇಷನ್ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ತೋರಿಸಿ, ರೂಟ್ಸ್ ಬರೋದನ್ನು ಸಹ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಮೇಯ್ನಾಗಿ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಸೇವಂತಿಗೆ ಗಿಡ ತುಂಬ ಕೆಲವರು ಏನಾಗಿರುತ್ತೆ, ಒಂದೇ ಕಡ್ಡಿ ಮೇಲೆ ಉದ್ದಕ್ಕೆ ಹೋಗಿರುತ್ತೆ. ಹಾಗಾಗಬಾರ್ದು ಅಂತ ಅಂದರೆ ಅದನ್ನು ಅವಾಗವಾಗ ಪ್ರೂನ್ ಮಾಡ್ತಾ ಇರಬೇಕು. ಪ್ರೂನ್ ಮಾಡಿದ್ದನ್ನು ಮತ್ತೆ ಮತ್ತೆ ಮಣ್ಣಲ್ಲಿ ಪಾಟಲ್ಲಿ ನಡ್ತಾಯಿರಿ. ನಾನು ಹೀಗೆ ಮಾಡ್ತೀನಿ ನೋಡಿ, ಒಂದು ಎಲೆ ಎಕ್ಸ್ಟ್ರಾ ಇತ್ತಾ ಅಲ್ಲೇ ಪಾಟಲ್ಲಿ ಸೈಡಲ್ಲಿ ನಟ್ಬಿಡ್ತೀನಿ. ಬೈ ಲಕ್ಕ ಅದು ಬೆಳ್ಕೊಂಬಿಡುತ್ತೆ. ಹಾಗೆ ಬೆಳ್ಕೊತ ಇನ್ನೊಂದು ಗಿಡ ಆಯಿತು ಅಷ್ಟೇ. ಸೇವಂತಿಗೆ ಗಿಡ ತುಂಬ ಈಸಿ ಪ್ರಾಪಗೇಷನ್ ಮಾಡೋದು. ಒಂದು ಎಲೆ ಇದ್ರೂ ಹಾಗೆ ಸಿಕ್ಸ್ಬಿಡಿ ಮಣ್ಣಲ್ಲಿ, ಅಲ್ಲೇ ಪಾಟಲ್ಲಿ ಸ್ವಲ್ಪ ಜಾಗದಲ್ಲಿ ನಟ್ಬಿಡಿ. ಅಥವಾ ನೀವು ಬುಷಿಯಾಗಿ ಬೆಳಿಬೇಕು ಅಂತ ಅಂದರೆ ಅದನ್ನು ಕುಡಿಯನ್ನು ಪ್ರೂನ್ ಮಾಡ್ತಾ ಇರಬೇಕು, ಅವಾಗ ಅವಾಗ ಕಟ್ ಮಾಡ್ತಾ ಇರಬೇಕು. ಹಾಗೆ ಕಟ್ ಮಾಡಿದ್ದನ್ನು ಪಾಟಲ್ಲಿ ಅಲ್ಲೇ ನೆಡ್ತಾಯಿರಿ. ಓಕೆನಾ? ಈಗ ಕಟ್ಟಿಂಗ್ಸನ್ನು ನೆಡೋದಕ್ಕೆ ನಾನು ಇಲ್ಲಿ ಎರಡು ಐಟಮ್ನ ತೊಗೊಂಡಿದ್ದೀನಿ. ಒಂದು ಮಣ್ಣು, ಈಕ್ವಲ್ ಫಿಫ್ಟಿ ಪರ್ಸೆಂಟ್ ಮಣ್ಣು, fifty percent cocopeat. Cocopeat ನಾನು ನಿಮಗೆ ತುಂಬ ಸರ್ತಿ ಹೇಳಿದ್ದೀನಿ, ಯಾವುದೇ ಕಟ್ಟಿಂಗ್ಸನ್ನು ಬೆಳೆಸುವಾಗ ಕೋಕೋಪೀಟ್ ಬಳಸಿದರೆ ಅಲ್ಲಿ ಸಕ್ಸಸ್ ರೇಟ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಒಳ್ಳೆ ಕಟ್ಟಿಂಗ್ಸ್ ಆಗಿದ್ದು ನೀವು ಕರೆಕ್ಟಾಗಿ ನಟ್ಟಿದ್ದೇ ಆಗಿದ್ದಲ್ಲಿ ಕೋಕೋಪೀಟ್ ಬಳಸಿದರೆ ಚೆನ್ನಾಗಿ ಬೇರು ಬರುತ್ತೆ. ನಾನು ತರಕಾರಿಗಳನ್ನು ಬೆಳೆಸೋದಕ್ಕೆ ಕೋಕೋಪೀಟ್ನ ರೆಕಮೆಂಡ್ ಮಾಡೋದಿಲ್ಲ, ಆದರೆ ರೂಟ್ ಬರ್ಸೋದಕ್ಕೆ, ಕಟ್ಟಿಂಗನ್ನು ಬೆಳೆಸೋದಕ್ಕೆ ಕೋಕೋಪೀಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಎಲ್ಲ ಕೋಕೋಪೀಟು ಚೆನ್ನಾಗಿರೋದಿಲ್ಲ. ನಾನು ನಿಮಗೆ ಈ ಹಿಂದೆ ಕೂಡ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಕೋಕೋಪೀಟ್ ಬಗ್ಗೆ. ನೆಕ್ಸ್ಟ್ ಕೂಡ ಒಂದು ಕೋಕೋಪೀಟ್ ಎಲ್ಲಿ ಖರೀದಿ ಮಾಡಬೇಕು, ಯಾವ್ದು ತೊಗೊಂಡ್ರೆ ನಮಗೆ ವರ್ತ್ ಇದೆ ಅಂತ ಎಲ್ಲದನ್ನು ಕೂಡ ಶೇರ್ ಮಾಡ್ತೀನಿ.
ಈಗ ಅಪ್ಲೋಡ್ ಮಾಡಿರೋದನ್ನು ಕೂಡ ನಿಮಗೆ ಕಮೆಂಟಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸರ್ತಿ ನೋಡಿ. ಅವೆರಡನ್ನು ಮತ್ತು ಈಗ ಮಣ್ಣು ಮತ್ತು ಕೋಕೋಪೀಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೇ ಒಂದು ಗ್ಲಾಸ್ಗೆ ಚೆನ್ನಾಗಿ ತುಂಬ್ತಾಯಿದ್ದೀನಿ. ನಾನು ಈ ಥರದ ಸಣ್ಣ ಪ್ಲಾಸ್ಟಿಕ್ ಲೋಟಗಳನ್ನು ಇಟ್ಕೊಂಡಿರ್ತೀನಿ, ಸೀಡ್ಸನ್ನು ಸೀಡ್ಸಿಂದ ಗಿಡಗಳನ್ನು ಬೆಳ್ಕೊಂಡಿರೋದಕ್ಕೆ ಮತ್ತು ಕಟ್ಟಿಂಗ್ಸನ್ನು ನೆಡೋದಕ್ಕೆಲ್ಲ ಇದನ್ನು ಇಟ್ಕೊಂಡಿರ್ತೀನಿ. ಅದಕ್ಕೆ ಕೋಕೋಪೀಟ್ ಮತ್ತು ಮಣ್ಣನ್ನು ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿದ್ದೀನಿ. ಹೀಗೆ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಮಣ್ಣು ಕರೆಕ್ಟಾಗಿ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಒಂದು ನಾವಿಲ್ಲಿ ತುಂಬ ಪಾಲಿಸಬೇಕಾಗಿದ್ದೇನು ಅಂತ ಅಂದರೆ, ಗಿಡವನ್ನು ಭದ್ರವಾಗಿ ನಿಲ್ಲೋ ಹಾಗೆ ನೆಡಬೇಕು, ಟೈಟಾಗಿ ಒತ್ತಿ ನೆಡಬೇಕು. ಯಾಕಂದರೆ ಗಾಳಿ ಈಗ ಮಳೆಗಾಲದಲ್ಲಿ ತುಂಬ ಗಾಳಿ ಇರುತ್ತೆ, ಗಾಳಿ ಬಂದಾಗ ಬುಡ ಅಲ್ಗಾಡಬಾರ್ದು. ಆಮೇಲೆ ಕಟ್ಟಿಂಗ್ಸು ಸಾಧ್ಯವಾದಷ್ಟು ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ. ಅಂದರೆ ಕ್ರಾಸಾಗಿರಲಿ, ನೀರು ನಿಲ್ಲಬಾರ್ದು, ಆ ರೀಸನ್ ಅಷ್ಟೇ, ಕ್ರಾಸಾಗಿರಲಿ cutting. ಆಮೇಲೆ ನಾನೀಗ ಆಲ್ರೆಡಿ ಒಂದು ಗುಲಾಬಿ ಗಿಡದ cuttings ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಕಟ್ಟಿಂಗ್ನ ಹೇಗೆ ನೆಡಬೇಕು ಅಂತ ಹೇಳಿ. cuttings ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಆ ವಿಡಿಯೋನ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಕೂಡ ನೋಡಿ. ಈ ರೀತಿ ಗಿಡವನ್ನು ಮಣ್ಣಾಕಿ ಚೆನ್ನಾಗಿ ಪ್ರೆಸ್ ಮಾಡಿ. ಯಾಕೆ ಅಂತಂದರೆ ನಾವು ಕೋಕೋಪೀಟ್ ಹಾಕಿರ್ತೀವಿ, ಮಣ್ಣು ಸ್ವಲ್ಪ ಲೂಸ್ ಲೂಸ್ ಆಗಿರುತ್ತೆ. ನಾವು ಹಾಗೆ ಮೇಲ್ಮೇಲಕ್ಕೆ ನಟ್ಬಿಟ್ರೆ ಗಾಳಿ ಬಂದಾಗ ಗಿಡ ಅಲ್ಗಾಡತ್ತೆ, ಅಲ್ಗಾಡಿದಾಗ ಅದು ಬೇರು ಬಿಡೋದಿಲ್ಲ. ಯಾಕಂದರೆ ಅದಕ್ಕೆ ಸೆಕ್ಯೂರ್ ಅನಿಸೋದಿಲ್ಲ, ಭದ್ರವಾಗಿ ನಿಲ್ಲಬೇಕು ಗಿಡ ಅದರಲ್ಲಿ ನಟ್ಟಿರುವಲ್ಲಿ, ಆವಾಗ ಮಾತ್ರ ಬೇರು ಬರುತ್ತೆ. ಗಾಳಿ ಚೆನ್ನಾಗೇ ಆಡುತ್ತೆ. ತುಂಬ ಒತ್ತಿದ್ರೆ ಗಾಳಿ ಆಡಲ್ವೇನೋ ಆ ಥರ ಏನು ಅಂದ್ಕೋಬೇಡಿ, ಕೋಕೋಪೀಟ್ ಹಾಕಿರೋದ್ರಿಂದ ಗಾಳಿ ಚೆನ್ನಾಗಿ ಆಡತ್ತೆ. ಕೋಕೋಪೀಟ್ ಇಲ್ಲ ಏನು ಮಾಡಬೇಕು ಅನ್ನೋ ಕ್ವಶನ್ಸ್ ಏನಾದರೂ ಇದ್ದರೆ ಮಣ್ಣಿನ ಜೊತೆ ಭತ್ತದ ಹೊಟ್ಟು ಅಥವಾ ಮರಳು ಅಥವಾ ಈ ಮರದ ಸಣ್ಣ ಹುಡಿ ಇರುತ್ತಲ್ಲ, ಮರದ ವರ್ಕ್ ಮಾಡಿದಾಗ ಎಲ್ಲ ಬಿದ್ದಿರುತ್ತಲ್ಲ, ಅದನ್ನಾದರೂ ಬಳಸಿ. ಒಟ್ಟಿನಲ್ಲಿ ಮಣ್ಣು ತುಂಬ ಉದುರುದ್ರಾಗಿರಬೇಕು, ಆಗ ಬೇರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಹೀಗೆ ನಟ್ಟಿದ್ದಾದ ಮೇಲೆ ಎಂತಹ ಮಳೆಗಾಲನೇ ಇರಲಿ ಏನೇ ಇರಲಿ, ಒಂದು ಗಿಡವನ್ನು cuttings ಕಟ್ ಮಾಡಿ ಮತ್ತು ನೀವು ಅದನ್ನು ನಡ್ತಾ ಇದ್ದೀರಾ ಅಂತ ಅಂದರೆ ಮಳೆ ಬರ್ತಾ ಇದ್ರೂ ಸಹ ಮರೀದೇ ಒಂದು ಸ್ವಲ್ಪ ನೀರನ್ನು ಹಾಕಿ. ಆಗ ಮಾತ್ರ ಆ ಗಿಡ ಆ ಶಾಕ್ನಿಂದ, ಮೇಯ್ನ್ ಬ್ರಾಂಚಿಂದ ಕಟ್ಟಾಗಿ ಒಂದು ಶಾಕ್ ಆಗಿರುತ್ತಲ್ಲ, ಆ ಶಾಕಿಂದ ಸರ್ವೈವ್ ಆಗೋದಕ್ಕೆ ಸಾಧ್ಯ ಆಗತ್ತೆ. ಮೊದಲನೇ ಸರ್ತಿ ಚೆನ್ನಾಗಿ ನೀರು ಹಾಕಿಬಿಟ್ಟು ಒಂದು ನೆರಳಿರುವಂತಹ ಜಾಗದಲ್ಲಿ ಅದನ್ನು ಇಡಿ. ತಕ್ಷಣಕ್ಕೆ ಬಿಸಿಲಿಗೆ ಶಿಫ್ಟ್ ಮಾಡಬಾರ್ದು, ಸ್ವಲ್ಪ ನೆರಳಿರಲಿ, ಅದು ಸುಧಾರಿಸ್ಕೊಂಡ ನಂತರ ನಿಧಾನಕ್ಕೆ ಬಿಸಿಲಿಗೆ ಶಿಫ್ಟ್ ಮಾಡಬೇಕು. ಆಮೇಲೆ ನಾನು ನಿಮಗೊಂದು ಇಂಪಾರ್ಟೆಂಟ್ ಇಲ್ಲಿ ಹೇಳಬೇಕು ಫ್ರೆಂಡ್ಸ್, ಗಿಡಕ್ಕೆ ಬೇರು ಬರುವ ಮೊದಲು ಸೇವಂತಿಗೆ ಗಿಡದಲ್ಲಿ ಒಂದು ಮಿಸ್ಟೇಕ್ ಏನಾಗೋಗುತ್ತೆ ಗೊತ್ತಾ, ಗಿಡಕ್ಕೆ ಬೇರು ಬರುವ ಮೊದಲೇ ನಾವು ಗಿಡ ಚೆನ್ನಾಗಿ ಚಿಗುರ್ಕೊಂಡ್ಬಿಟ್ಟಿದೆ ಅಂತ ತಿಳ್ಕೊಂಡ್ಬಿಡ್ತೀವಿ. ನೋಡಿ, ನಾನು ಇದೇ ಥರ ಒಂದು ಕಟ್ಟಿಂಗನ್ನು ನಟ್ಟಿದ್ದೆ, ಅದು ಮೇಲೆ ಗಿಡವನ್ನು ಪ್ರೂನ್ ಮಾಡಿದಂಥ cutting ಅದು. ಸೊ ನಾನೇನು ಥಿಂಕ್ ಮಾಡಿದೆ, ಅದರಲ್ಲಿ ಆಲ್ರೆಡಿ ಒಂದು ಮೊಗ್ಗಾಗಿತ್ತು. ಸೊ ಇದರಲ್ಲಿ ಬೇರು ಬಂದಿರಬಹುದು, ಬೇರೆ ಕಡೆ ಟ್ರಾನ್ಸ್ಪ್ಲಾಂಟ್ ಮಾಡಿಬಿಡೋಣ ಅಂತ ಹೇಳಿ ಕಿತ್ತು ನೋಡಿದ್ರೆ ಅದರಲ್ಲಿ ಒಂದು ಚೂರು ಕೂಡ ಬೇರು ಬಂದಿಲ್ಲ. ಆದರೆ ಎರಡು ಎಲೆ ಬಂದು ಮೊಗ್ಗು ಬಂದಾಗಿತ್ತು. ಸೊ ಈ ಮಿಸ್ಟೇಕನ್ನು ನೀವು ಮಾಡಬೇಡಿ. ಸೇವಂತಿಗೆ ಗಿಡ ಚೆನ್ನಾಗಿ ಎಲೆ ಬಂದು ಮೊಗ್ಗಾಗಿದೆ ಅಂದ್ರೂ ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಹೋಗಬೇಡಿ. Almost one to two months ನೀವು ಯಾವುದರಲ್ಲಿ ನಟ್ಟಿರ್ತೀರಲ್ಲ ಅದರಲ್ಲಿ ಹಾಗೇ ಬಿಟ್ಬಿಡಿ. ನೋಡಿ, ಅದರಲ್ಲಿ ಈಗ ರೂಟ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ನನಗೇನು ಇದು ವರಿ ಇಲ್ಲ, ಇಂಥದ್ದು ನನ್ನ ಹತ್ರ ನಾಲ್ಕೈದು ಪ್ಲ್ಯಾಂಟ್ ಇದೆ. ನಾನು ಅದು ಏನು ಪ್ರೂನ್ ಮಾಡಿರ್ತೀನಲ್ಲ ಅದನ್ನು ಎಸೆಯೋದಿಲ್ಲ, ಅಲ್ಲಲ್ಲಿ ನಟ್ಟಿರ್ತೀನಿ ಅಷ್ಟೇ. ಅದರಿಂದ ಇದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇದರಲ್ಲಿ ಈಗ ಬೇರ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅಷ್ಟೇ. Almost twenty to twenty five days ಮೇಲಾಗೋಯಿತು ನಾನು ಈ ಗಿಡವನ್ನು ನಟ್ಬಿಟ್ಟು. ಸೊ ನನಗೆ ನಾನು ನಿಮಗೆ ಕೊಡೋ ಸಜೆಷನ್ ಏನು ಅಂತಂದರೆ, ಎಲೆ ಬಂದಿದೆ, ಮೊಗ್ಗು ಆಗ್ತಾ ಇದೆ, ಸೊ ಟ್ರಾನ್ಸ್ಪ್ಲಾಂಟ್ ಮಾಡಿಬಿಡೋಣ ಅಂತ ಹೇಳಿ ಹೋಗಬೇಡಿ. ಅಕಸ್ಮಾತ್ ನಾವೇನು ಮಾಡಿಬಿಡ್ತೀವಿ, ಹಂಗೆ ಮಾಡೋಕ್ಕೆ ಹೋಗಿ ಕೆಲವೊಂದೊಂದು ಸರ್ತಿ ಗಿಡವನ್ನು ಕಳ್ಕೊಂಬಿಡ್ತೀವಿ. ಸೊ ಅದಕ್ಕೋಸ್ಕರ ಆ ತಪ್ಪನ್ನು ನೀವು ಮಾಡಬೇಡಿ, ಓಕೆನಾ ಫ್ರೆಂಡ್ಸ್? ಈಗ ಆಲ್ರೆಡಿ ವಿಡಿಯೋ ತುಂಬ ಲೆಂತ್ ಆಗಿದೆ. ನಾನು ಸೇವಂತಿಗೆ ಗಿಡದ ಬಗ್ಗೆ ಇನ್ನೂ ತುಂಬ ಇನ್ಫಾರ್ಮೇಷನ್ಗಳನ್ನು ಕೊಡೋದಿದೆ, ಆದರೆ ಎಲ್ಲ ಇನ್ಫಾರ್ಮೇಷನ್ನ ಇದೇ ಒಂದು ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾ ಹೋದರೆ ನಿಮಗೂ ಕೂಡ ಬೋರ್ ಆಗುತ್ತೆ. ಸೊ ನಾವೇನು ಮಾಡೋಣ, ಮುಂದಿನ ವಿಡಿಯೋಗಳಲ್ಲಿ ಸೇವಂತಿಗೆ ಗಿಡಕ್ಕೆ ಯಾವ ರೀತಿ ಗೊಬ್ಬರ ಕೊಡಬೇಕು, ಹೆಚ್ಚು ಬುಷಿಯಾಗಿರಬೇಕು ಅಂದರೆ ಏನು ಕ್ರಮಗಳನ್ನು ತಗೋಬೇಕು, ಗೊಬ್ಬರವನ್ನು ಯಾವ ಗೊಬ್ಬರ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವಾಗ ಕೊಡಬೇಕು ಅನ್ನೋದನ್ನು ಎಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಳ್ತಾ ಹೋಗೋಣ. ಚಿಕ್ಕ ಪಾಟಲ್ಲೇ ಅಂಗೈಯಷ್ಟು ಅಗಲದ ಸೇವಂತಿಗೆ ಗಿಡಗಳನ್ನು, ಸೇವಂತಿಗೆ ಹೂಗಳನ್ನು ಬೆಳೆಯೋದು ಹೇಗೆ, ಹಾಗೆ ತುಂಬ ಗಿಡದ ತುಂಬ ಮೊಗ್ಗುಗಳನ್ನು ಪಡೆಯೋದು ಹೇಗೆ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಕಂಟೆಂಟ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so so much ವಿಡಿಯೋನ ನೋಡಿದ್ದಕ್ಕೆ. Thank you. Happy gardening.